ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದು ಕಾಂಗ್ರೆಸ್ ಒಕ್ಕಲಿಗರನ್ನ ಮುಗಿಸುವಂತ ಒಂದು ಷಡ್ಯಂತ್ರವನ್ನ ಮಾಡಿದ್ದಾರೆ ಕಾಂಗ್ರೆಸ್ ಅವರು. ಅದರ ಭಾಗವಾಗಿ ಇದನ್ನು ಕೂಡ ಮಾಡಿದ್ದಾರೆ. ಕಾಂಗ್ರೆಸ್ ಒಕ್ಕಲಿಗರನ್ನ ಮುಗಿಸುವಂತ ಒಂದು ಷಡ್ಯಂತ್ರವನ್ನ ಮಾಡಿದ್ದಾರೆ ಕಾಂಗ್ರೆಸ್ ಅವರು. ಅದರ ಭಾಗವಾಗಿ ಇದನ್ನು ಕೂಡ ಮಾಡಿದ್ದಾರೆ.
ನಾಚಿಕೆ ಆಗುತ್ತೆ ರೀ. ಒಂದು ವಿರೋಧ ಪಕ್ಷದ ನಾಯಕನಾಗಿರುವಂತಹ ಆರ್ ಅಶೋಕ್ ಹೇಳ್ತಾರೆ, ಇದೇ ಪ್ರಜ್ವಲ್ ರೇವಣ್ಣನ ವಿಡಿಯೋ ಬಿಡುಗಡೆ ಆದ ಮೇಲೆ ಒಕ್ಕಲಿಗರನ್ನ ಒಕ್ಕಲಿಗ ನಾಯಕರನ್ನ ತುಳಿಯುವಂತಹ ಕೆಲಸ ಆಗ್ತಾ ಇದೆ ಅಂತೇಳಿ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾರೆ ಅಂತಂದ್ರೆ ಎಂತಹ ನಾಚಿಕೆಗೇಡಿನ ಸಂಗತಿ. ಸಾವಿರಾರು ಜನ ಹೆಣ್ಣು ಮಕ್ಕಳನ್ನ ಆ ಸಂತ್ರಸ್ತೆಯರು ಏನ್ ದೂರು ಕೊಟ್ಟಿದ್ದಾರೆ, ಹಾಗಾದ್ರೆ ಅವರೆಲ್ಲ ಕೊಟ್ಟಿರೋದಲ್ಲ ಸುಳ್ಳ? ಕುಮಾರಸ್ವಾಮಿ ಅವರು ಹೇಳ್ತಾರಲ್ಲ, ಆ ವಿಡಿಯೋದಲ್ಲಿ ಪ್ರಜ್ವಲ್ನ ಮುಖವೇ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಮುಖ ಇಲ್ಲ ಅಂತಂದ್ರೆ ಆ ವಿಡಿಯೋದಲ್ಲಿರುವವರು ಯಾರು? ಅಷ್ಟು ವಿಡಿಯೋದಲ್ಲಿರುವವರು ಯಾರು? ಅವನ್ನಾದ್ರೂ ನೀವು ಕಂಡುಹಿಡಿಬೇಕಲ್ಲ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರನಿಗೆ ಮತ್ತು ನಾಡಿನ ಜನತೆಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೆ ಕ್ಷಮಾಪಣೆ ಕೇಳ್ತಾ, ನಾನು ಫಾರಿನಲ್ಲಿ ಎಲ್ಲಿದ್ದೀನಿ ಅಂತ ಸರಿಯಾಗಿ ಮಾಹಿತಿ ಕೊಡದೇ ಇರೋದಕ್ಕೆ ಇವತ್ತು ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಏನು ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೀತು. ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅವತ್ತು ನನ್ನ ಮೇಲೆ ಯಾವುದೇ ರೀತಿ ಒಂದು ಪ್ರಕರಣ ಆಗಲಿ, ಯಾವುದೇ ಒಂದು ಕೇಸ್ ಆಗಲಿ ಏನೂ ಇರಲಿಲ್ಲ. ಎಸ್ ಐ ಟಿನೂ ಕೂಡ ರಚನೆ ಆಗಿರಲಿಲ್ಲ. ಈ ಇಪ್ಪತ್ತಾರನೇ ತಾರೀಕು ನಾನು ಫಾರಿನ್ಗೆ ಹೋಗೋದಿನ್ ಹೋಗೋದು ಕೂಡ ಇದು ಮುಂಚೆನೇ ಪ್ರೀ ಪ್ಲಾನ್ ಆಗಿತ್ತು. ಹಾಗಾಗಿ ನಾನು ಫಾರಿನ್ಗೆ ಹೊರಟೆ. ಫಾರಿನ್ಗೆ ಹೊರಟಾದ ಮೇಲೆ ಮೂರ್ನಾಲ್ಕು ದಿನದ ನಂತರ ನಾನು ಯೂಟ್ಯೂಬ್ ನೋಡೋವಂಥ ಸಂದರ್ಭದಲ್ಲಿ, ನ್ಯೂಸ್ ಚಾನೆಲ್ ನೋಡೋವಂಥ ಸಂದರ್ಭದಲ್ಲಿ ನನಗೆ ಈ ಮಾಹಿತಿ ದೊರಕುವಂಥ ಕೆಲಸ ಆಯಿತು. ಮಾಹಿತಿ ದೊರಕಿದ ಮೇಲೆ ನಂತರ ಎಸ್ ಐ ಟಿನೂ ಕೂಡ ಏನು ಒಂದು ನೋಟಿಸ್ ಕೊಡೋವಂಥ ಕೆಲಸ ಮಾಡ್ತು. ಆ ಎಸ್ ಐ ಟಿ ನೋಟಿಸ್ಗೂ ಕೂಡ ನಾನು ಎಕ್ಸ್ ಖಾತೆ ಮುಖಾಂತರ ಮತ್ತು ನನ್ನ ಲಾಯರ್ ಮುಖಾಂತರ ನಾನು ಏಳು ದಿನ ಸಮಯ ಅವಕಾಶ ಕೇಳಿದ್ದೆ. ಏಳು ದಿನ ಸಮಯ ಅವಕಾಶ ಕೇಳಿದ ಮೇಲೆ ಕೂಡ ಅದು ಮಾರನೇ ದಿನನೇ ಏನು ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರುಗಳು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಒಂದು ರಾಜಕೀಯದ ಪಿತೂರಿ ಮಾಡೋವಂಥ ಕೆಲಸನ ಮಾಡಿದ್ರು. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಡಿಪ್ರೆಷನ್ಗೆ ಹೋಗುವಂಥ ಕೆಲಸ ಆಯಿತು, ಐಸೋಲೇಷನ್ಗೆ ಹೋಗುವಂಥ ಕೆಲಸ ಮಾಡಿಕೊಂಡೆ. ಹಾಗಾಗಿ ನಾನು ಮೊದಲನೇದಾಗಿ ನಿಮ್ಮೆಲ್ಲರನ್ನೂ ಕ್ಷಮಾಪಣೆ ಕೇಳಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದೆ ನಾನು. ಇವ ಅದಾದ ನಂತರ ಹಾಸನಲ್ಲೂ ಕೂಡ ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡೋವಂಥ ಕೆಲಸ ಮಾಡೋವಂಥದ್ದು ಇರ್ಬೋದು, ರಾಜಕೀಯವಾಗಿ ನಾನು ಏನು ಬೆಳೀತಾ ಇದ್ದೀನಿ, ನನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ರೀತಿಲಿ ಇವತ್ತು ಏನೇನು ಒಂದು ಪ್ರಕರಣಗಳಲ್ಲಿ ಅವರು ಎಲ್ಲರೂ ಕೂಡ ಒಂದು ಭಾಗಿಯಾಗುವಂಥ ಕೆಲಸಗಳನ್ನ ಮಾಡಿಕೊಂಡ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದ್ದಿದ್ದು ಇನ್ನೂ ಒಂದು ಆಘಾತ ಆಗೋಂಥ ಕೆಲಸ ಆಗಿ ನಾನೇ ಒಂಚೂರು ದೂರ ಇದ್ದೆ. ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ತಪ್ಪು ತಿಳಿಯೋದು ಬೇಡ. ನಾನೇ ಖುದ್ದಾಗಿ ಶುಕ್ರವಾರ ಏನು ಮೂವತ್ತೊಂದನೇ ತಾರೀಕು ಹತ್ತು ಗಂಟೆಗೆ ಎಸ್ ಐ ಟಿ ಮುಖಾಂತರ ಎಸ್ ಐ ಟಿ ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋಂಥ ಕೆಲಸನ ಮಾಡ್ತೀನಿ. ಹಾಗೆ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಕೂಡ ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದ ಸುಳ್ಳು ಪ್ರಕರಣದಿಂದ ಆಚೆ ಬರೋಂಥ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಏನಿದೆ. ಹಾಗೂ ದೇವರ ಆಶೀರ್ವಾದ ಮತ್ತು ಜನರ ಆಶೀರ್ವಾದ, ನನ್ನ ಕುಟುಂಬದ ಆಶೀರ್ವಾದ ನನ್ನ ಮೇಲೆ ಇರಲಿ. ಖಂಡಿತವಾಗ್ಲೂ ನಾನು ಈ ಮೂವತ್ತೊಂದನೇ ತಾರೀಕು ಶುಕ್ರವಾರ ನಾನು ಎಸ್ ಐ ಟಿ ಮುಂದೆ ಬರ್ತೀನಿ. ಬಂದ ನಂತರ ನಾನು ಇದಕ್ಕೆಲ್ಲದಕ್ಕೂ ಕೂಡ ಈ ಒಂದು ಇದಕ್ಕೆ ತಲೆ ಎಳೆಯುವಂಥ ಕೆಲಸನ ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಇರಲಿ ಅಂತ ಹೇಳಿ ನಿಮ್ಮನ್ನೆಲ್ಲರನ್ನೂ ಕೋರ್ತಾ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ನಾಚಿಕೆ ಆಗುತ್ತೆ ರೀ. ಒಂದು ವಿರೋಧ ಪಕ್ಷದ ನಾಯಕನಾಗಿರುವಂತಹ ಆರ್ ಅಶೋಕ್ ಹೇಳ್ತಾರೆ, ಇದೇ ಪ್ರಜ್ವಲ್ ರೇವಣ್ಣನ ವಿಡಿಯೋ ಬಿಡುಗಡೆ ಆದ ಮೇಲೆ ಒಕ್ಕಲಿಗರನ್ನ ಒಕ್ಕಲಿಗ ನಾಯಕರನ್ನ ತುಳಿಯುವಂತಹ ಕೆಲಸ ಆಗ್ತಾ ಇದೆ ಅಂತೇಳಿ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾರೆ ಅಂತಂದ್ರೆ ಎಂತಹ ನಾಚಿಕೆಗೇಡಿನ ಸಂಗತಿ. ಸಾವಿರಾರು ಜನ ಹೆಣ್ಣು ಮಕ್ಕಳನ್ನ ಆ ಸಂತ್ರಸ್ತೆಯರು ಏನ್ ದೂರು ಕೊಟ್ಟಿದ್ದಾರೆ, ಹಾಗಾದ್ರೆ ಅವರೆಲ್ಲ ಕೊಟ್ಟಿರೋದಲ್ಲ ಸುಳ್ಳ? ಕುಮಾರಸ್ವಾಮಿ ಅವರು ಹೇಳ್ತಾರಲ್ಲ, ಆ ವಿಡಿಯೋದಲ್ಲಿ ಪ್ರಜ್ವಲ್ನ ಮುಖವೇ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಮುಖ ಇಲ್ಲ ಅಂತಂದ್ರೆ ಆ ವಿಡಿಯೋದಲ್ಲಿರುವವರು ಯಾರು? ಅಷ್ಟು ವಿಡಿಯೋದಲ್ಲಿರುವವರು ಯಾರು? ಅವನ್ನಾದ್ರೂ ನೀವು ಕಂಡುಹಿಡಿಬೇಕಲ್ಲ, ಅದಕ್ಕಾದ್ರೂ ನೀವು ದೂರು ಕೊಡ್ಬೇಕಲ್ಲ ಕುಮಾರಸ್ವಾಮಿ ಅವರೇ. ಎರಡೆರಡು ಬಾರಿ ಮುಖ್ಯಮಂತ್ರಿಯಾಗಿ ಸಂಸದರಾಗಿದ್ದಂಥವರು, ಅಸಹ್ಯ ಆಗುತ್ತೆ ರೀ. ಮೂವತ್ತು ದಿನಗಳ ನಂತರ ವಿಕೃತ ಕಾಮಿ ವಿದೇಶದಿಂದ ಒಂದು ವಿಡಿಯೋ ಮಾಡಿ ಹಾಕಿ ಇವತ್ತು ಅಪ್ಲೋಡ್ ಮಾಡ್ತಾರೆ. ನನಗೇನೂ ಗೊತ್ತೇ ಇಲ್ಲ, ನಾನು ಮುಂಚಿತವಾಗಿ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದೆ, ಇಪ್ಪತ್ತಾರು ಚುನಾವಣೆ ಆಗುತ್ತೆ, ಇಪ್ಪತ್ನಾಲ್ಕಕ್ಕೆ ಫ್ಲೈಟ್ ಟಿಕೆಟ್ ಬುಕ್ ಆಗುತ್ತೆ, ವಿದೇಶಕ್ಕೆ ಆಡ್ತಾರೆ, ಏನೂ ಗೊತ್ತಿಲ್ಲಂತೆ, ಯೂಟ್ಯೂಬ್ನಲ್ಲಿ ವಿಷಯ ತಿಳ್ಕೊಂಡ್ರಂತೆ. ಒಬ್ಬ ಸಂಸದರು ಇನ್ನು ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಬರೋವರೆಗೂ ಆತ ಸಂಸದ, ಮೂವತ್ತು ದಿನಗಳಲ್ಲಿ ಜನಪ್ರತಿನಿಧಿಯಾಗಿ ವಿದೇಶದಲ್ಲಿ ಔಸ್ಕೊಂಡು ಕೂತಿದ್ದಾನೆ, ಏನು ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅಲ್ಲಿ ಏಳು ದಿವಸದಲ್ಲಿ ನನಗೆ ಟೈಮ್ ಬೇಕು ಅಂತ ಎಕ್ಸ್ ಖಾತೆನಲ್ಲಿ ಹೇಳಿದ್ದೀನಿ ಅಂತಾರೆ, ನಮ್ಮ ವಕೀಲರು ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆದ್ರೂ ಹೇಳ್ತಾರೆ ನನಗೇನೂ ಗೊತ್ತಿಲ್ಲ, ನಾನೊಬ್ಬ ಅಮಾಯಕ, ನಾನು ಡಿಪ್ರೆಷನ್ಗೆ ಹೋಗಿದ್ದೆ, ನಾನೊಬ್ಬ ಮುಗ್ಧನ ರೀತಿಯಲ್ಲಿ ಮಾತಾಡ್ತಾನೆ. ನನ್ನ ಮೇಲೆ ಷಡ್ಯಂತ್ರ ನಡೀತಾ ಇದೆ, ನನ್ನ ಮುಗಿಸೋದಿಕ್ಕೆ ಏನೋ ಎಲ್ಲ ಶಕ್ತಿಗಳು ಒಂದಾಗಿದ್ದಾವೆ. ರಾಹುಲ್ ಗಾಂಧಿ ಮಾತಾಡ್ತಾರೆ, ನನಗೆ ಭಯ ಆಗೋಯ್ತು ಅಂತ ಹೇಳ್ತಾರೆ. ತಾನು ಇರುವಂತಹ ದೇಶದ ಬಗ್ಗೆ ಸುಳಿವನ್ನು ಹೇಳೋದಕ್ಕೆ ಎದುರ್ತಾನೆ. ಡಿಪ್ರೆಷನ್ಗೆ ಹೋಗಿರುವಂತಹ ಅಮಾಯಕ ಮುಗ್ಧ ಸಂಸದ ಎದುರ್ತಾನಂತೆ ಪಾಪ.
ಪಾಪ ಅಲ್ವೇನ್ರಿ? ಆರ್ ಅಶೋಕ್ ಅವ್ರು ಹೇಳಿಲ್ವೇನ್ರಿ, ಒಕ್ಕಲಿಗ ನಾಯಕರುಗಳನ್ನ ಮುಗಿಸುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ತಾನಲ್ರಿ. ಹಾಗಾದ್ರೆ ಈ ಸರ್ಕಾರದಲ್ಲಿ ಡಿ ಸಿ ಎಂ ಆಗಿದ್ದಾರಲ್ಲ ಡಿ ಕೆ ಶಿವಕುಮಾರ್ ಅವ್ರು ಯಾವ್ರಿ? ಅವರು ಅವರು ಒಕ್ಕಲಿಗರಲ್ಲೇನ್ರಿ? ಇವತ್ತು ಒಕ್ಕಲಿಗರ ಬಗ್ಗೆ ಮಾತನಾಡುವಂತವರು ಇದೇ ಧರ್ಮಸ್ಥಳದಲ್ಲಿ ಸೌಜನ್ಯ ಎಂಬ ಹೆಣ್ಣು ಮಗಳನ್ನ, ಅಪ್ರಾಪ್ತ ಬಾಲಕಿಯನ್ನ ತಿಂದು ಮುಗಿಸಾಕಿದ್ರಲ್ಲ ಇಂತಹ ಕಾಮುಕರು, ಆ ಒಕ್ಕಲಿಗರ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿದ್ರೇನ್ರಿ ನೀವು? ಆರ್ ಅಶೋಕ್ ಅವರೇ, ಒಕ್ಕಲಿಗರ ಬಗ್ಗೆ ಮಾತಾಡ್ತೀರಾ ನೀವು? ಜಾತಿಯನ್ನ ತೆಗೆದುಕೊಂಡು ಬರ್ತೀರಾ ನೀವು? ಹಾಗಾದ್ರೆ ಆ ಸಂತ್ರಸ್ತೆಯರೆಲ್ಲ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಅವರಲ್ಲಿ ಯಾರು ಒಕ್ಕಲಿಗರಿಲ್ವಾ? ಹಾಗಾದ್ರೆ ಅವ್ರು ಯಾಕೆ ಕಂಪ್ಲೇಂಟ್ ಕೊಟ್ರು ರೀ? ಯಾತಕ್ಕೆ ಕಂಪ್ಲೇಂಟ್ ಕೊಟ್ರು? ಸುಮ್ ಸುಮ್ನೆ ಕಂಪ್ಲೇಂಟ್ ಕೊಟ್ರ? ವಿಚಾರ ಮಾಡ್ಬೇಕಲ್ಲ, ಯಾವ್ದಕ್ಕೆ ಯಾವ್ದನ್ನ ಲಿಂಕ್ ಮಾಡ್ತೀರಿ? ಒಂದು ಜಾತಿಗೆ ಒಂದು ಲಿಂಕ್ ಮಾಡಿ ಒಂದು ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತಹ ಕೆಲಸ ಒಬ್ಬ ವಿರೋಧ ಪಕ್ಷದ ನಾಯಕ ಮಾಡ್ತಾನೆ ಅಂತಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಮತ್ತೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಸಹ್ಯ ಆಗುತ್ತೆ. ಷಡ್ಯಂತ್ರ ಮಾಡಿದ್ರು ಅಂತೇಳಿ ಇದೇ ವಿಕೃತ ಕಾಮಿ ಪ್ರಜ್ವಲ್ ಹೇಳ್ತಾನೆ ಅಲ್ಲಿಂದ. ಇದೇ ವಿಕೃತ ಕಾಮಿ ತನ್ನ ತಂದೆ ತಾಯಿಗಳಿಗೆ, ತನ್ನ ತಾತನಿಗೆ, ಕುಮಾರಣ್ಣನಿಗೆ, ಕಾರ್ಯಕರ್ತನಿಗೆ ಕ್ಷಮೆ ಕೇಳ್ತಾನಂತೆ. ಅವರ ಆಶೀರ್ವಾದ ನಮ್ಮ ಮೇಲೆ ಇರಬೇಕಂತೆ. ಖಂಡಿತವಾಗ್ಲೂ ಅವರ ಕುಟುಂಬದವರ ಆಶೀರ್ವಾದದಿಂದಲೇ ಇವತ್ತು ಮೂವತ್ತು ದಿನಗಳಿಂದ ವಿದೇಶದಲ್ಲಿ ಔಸ್ಕೊಂಡು ಕೂತ್ಕೊಂಡು ಪ್ರಕ್ರಿಯೆಗಳು ಪ್ರಾರಂಭ ಆಗಿ ಬ್ಲೂ ಕಾರ್ನರ್ ನೋಟಿಸು ಎಲ್ಲಾ ನೋಟಿಸ್ಗಳನ್ನ ಕೊಟ್ಟು ಇವತ್ತು ವಿದೇಶಾಂಗ ಇಲಾಖೆಯಿಂದ ಏನೋ ಪಾಸ್ಪೋರ್ಟ್ ರದ್ದು ಮಾಡಬೇಕು ಅಂತ ಸುದ್ದಿ ಬರ್ತಾ ಇದ್ದಂಗೆ ಅನಿವಾರ್ಯವಾಗಿ ಈ ತರ ವಿಡಿಯೋ ಮಾಡಿಸ್ಲಿಕ್ಕೆ ಹೇಳಿ ವಿಡಿಯೋ ಮೂಲಕ ಹೇಳಿಸಿ ಈ ಮೂರು ದಿವಸ ನಮ್ಮ ಮಾರಿಕೊಂಡ ಮಾಧ್ಯಮಗಳು ಬಾಯಿ ಬಡ್ಕಂತ ಇರಲಿ ಅಂತೇಳಿ ಆ ವಿಡಿಯೋಗಳನ್ನು ಬಿಡಿಸಿರುವಂಥದ್ದು ಇದೇ ಕುಟುಂಬಸ್ಥರು ಅವರ ಆಶೀರ್ವಾದದಿಂದ. ಸಂತ್ರಸ್ತೆಯನ್ನ ನೋಡ್ರಿ, ಅರವತ್ತು ವರ್ಷದ ಒಬ್ಬ ವೃದ್ಧ ಹೆಣ್ಣು ಮಗಳನ್ನ ಇವ್ರು ಬಳಸ್ಕೊಂಡಿರುವಂತಹ ವಿಡಿಯೋ, ಇವ್ರಿಗೂ ಅದಕ್ಕೆ ಸಂಬಂಧವೇ ಇಲ್ಲ, ನಾನು ಏನೂ ಮಾಡೇ ಇಲ್ಲ, ನಾನು ತಪ್ಪೇ ಇಲ್ಲ, ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳುವಂತ ಇವರು ಆ ಹೆಣ್ಣು ಮಗಳ ಕೈಯಲ್ಲಿ ಯಾತಕ್ಕೋಸ್ಕರವಾಗಿ ವಿಡಿಯೋ ಮಾಡಿಸಿ ಹಳದಿ ಸೀರೆ ಉಟ್ಕೊಂಡು ಯಾಕೆ ವಿಡಿಯೋ ಮಾಡ್ದ ಆ ಹೆಣ್ಣು ಮಗಳು ಹೇಳಿದ್ಲು, ಭವಾನಕ್ಕ ಹೇಳಿದ್ರು, ಸಾರಾ ಮಹೇಶ್ ಅಣ್ಣ ಹೇಳಿದ್ರು, ಅವನ್ಯಾರೋ ಅಜಿತ್ ಅನ್ನೋರು ಹೇಳಿದ್ರು, ಬಾಬಣ್ಣ ಹೇಳಿದ್ರು ಅಂತೇಳಿ ವಿಡಿಯೋ ಮಾಡಿ ಮುಖವನ್ನು ಬ್ಲರ್ ಮಾಡದೆ ಸೋಷಿಯಲ್ ಮೀಡಿಯಾದಲ್ಲಿ ಅದು ಬಿಟ್ರಲ್ಲ, ರೇವಣ್ಣನವರ ಜಾಮೀನು ಬಿಡುಗಡೆ ಸಿಗಲಿ ಅಂತೇಳಿ. ಹಾಗಾದ್ರೆ ನಾನು ಅದಕ್ಕೆ ಷಡ್ಯಂತ್ರ ನಡೀತಾ ಇದೆ, ನಾನು ಅದ್ರಲ್ಲಿ ತಪ್ಪಿತಸ್ಥನೇ ಅಲ್ಲ ಅಂತ ಹೇಳುವಂತಹ ವಿಕೃತ ಕಾಮಿ ಮುಗ್ಧ ಮಾನವ, ವಿದೇಶದಲ್ಲಿ ಐಸೋಲೇಷನ್ ಅಲ್ಲಿ ಇರುವಂತಹ, ಏನು ಡಿಪ್ರೆಷನ್ಗೆ ಹೋಗಿರುವಂತಹ ರೇವ ಪ್ರಜ್ವಲ್ ಏನೂ ಮಾಡಿಲ್ಲ ಅಂತಂದ್ರೆ ಆ ಹೆಣ್ಣು ಮಗಳ ಕೈಯಲ್ಲಿ ವಿಡಿಯೋ ಯಾಕೆ ಮಾಡಿಸಿದ್ರಿ? ಯಾತಕ್ ಮಾಡಿಸಿದ್ರಿ? ಎಂತಹ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಾ, ಮುಟ್ಟಾಳರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಆ ಸಂತ್ರಸ್ತೆಯರ ಜೀವನವನ್ನ ಹಾಳು ಮಾಡಿದಂತಹ ನೀಚತನ ಇದೆಯಲ್ಲ, ಈಗ ಅದಕ್ಕಿಂತ ಹೊಲಸುತನ ಈ ಪರಮ ಪಾಪಿ ಏನು ವಿಕೃತ ಕಾಮಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ.
ಯಾತಕ್ಕೋಸ್ಕರ ಓಡೋಗ್ಬೇಕಾಗಿತ್ತು? ಈಗಿರುವಂಥ ದೇಶ ಇದು ಅಂತೇಳಿ ಯಾಕೆ ಲೈವಲ್ಲಿ ತೋರಿಸ್ಲಿಲ್ಲ? ತೋರಿಸ್ಬೋದಾಗಿತ್ತಲ್ಲ, ಯಾಕೆ ತೋರಿಸ್ಲಿಲ್ಲ? ಭಯ, ಭಯ. ತಾನು ಮಾಡಿದಂಥ ತಪ್ಪಿಗೆ ಪ್ರಾಯಶ್ಚಿತವಾಗಿ ಒಳಗಡೆ ಕೊರಗುತ್ತಾ ಇದೆ ಒಂದು ಜೀವ. ಆದರೆ ಆ ಮನಸ್ಸಾಕ್ಷಿಯನ್ನು ಮೀರಿ ಇವತ್ತು ನಾನು ತಪ್ಪೇ ಮಾಡಿಲ್ಲ ಅಂತೇಳಿ ಈ ಪ್ರಕರಣದಿಂದ ಹೊರಗಡೆ ಬರೋದಕ್ಕೆ ಮಾಡ್ತಾ ಇರುವಂತಹ ನಾಟಕ. ಸ್ನೇಹಿತರೆ, ಅಸಹ್ಯ ಆಗತ್ರಿ, ನಾಚಿಕೆ ಆಗುತ್ತೆ ರೀ. ಇವರ ರಾಜಕೀಯ ಇದು ಕೆಸರಾಜ ರಾಜಾಟಕ್ಕೆ ಈ ಅಮಾಯಕರ ಬಲಿ ಆಗ್ಬೇಕಾ? ಸಾವಿರಾರು ಜನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಸಾವಿರಾರು ಜನ ಹೆಣ್ಣು ಮಕ್ಕಳನ್ನ ಜೀವನವನ್ನು ಹಾಳು ಮಾಡಿದಾನೆ ಅಂತ ಹೇಳ್ತಾ ಇದ್ರೆ, ಇದೇ ವಿರೋಧ ಪಕ್ಷದ ನಾಯಕ ಕೊಡುವಂತ ಹೇಳಿಕೆಯನ್ನ ನೋಡಿ, ಮಾಜಿ ಮುಖ್ಯಮಂತ್ರಿ ಆಗಿರುವಂತ ಕುಮಾರಸ್ವಾಮಿ ಕೊಡುವಂತ ಹೇಳಿಕೆಗಳು ನೋಡಿ ಅಸಹ್ಯ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಸ್ನೇಹಿತರೆ, ಇದು ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.